23ರಲ್ಲಿ ಆಗಿರುವಂಥ ತಿದ್ದುಪಡಿ ಆದೇಶ ಆಗಿರ್ಬೋದು, ಇದು ಯಾವುದೂ ಕೂಡ ಮಹಾನಗರ ಪಾಲಿಕೆಗೆ ಅನ್ವಯಿಸ್ತದೋ ಇಲ್ಲೋ ಅನ್ನುವಂಥ ಅನುಮಾನವನ್ನು ನಮ್ಮಲ್ಲಿ ಮೂಡ್ತಾ ಇದೆ. ಹಲವಾರು ನಿರಂತರವಾದಂಥ ಹೋರಾಟಗಳನ್ನು ಮಾಡಿ ಈ ಕಾರ್ಮಿಕರನ್ನ ಕಾಯಂಗೊಳಿಸಬೇಕು ಅನ್ನುವಂಥ ಒತ್ತಾಯವನ್ನು ನಾವು ಮಾಡ್ತಾ ಬರ್ತಾ ಇದ್ದೀವಿ. ಆದರೆ 2017ರಿಂದ ಇಲ್ಲಿವರೆಗೂ ಏನು ಹೋರಾಟ ಮಾಡಿ ನಾವು ಕಾಯಂಗೊಳಿಸಬೇಕು ಅಂತ ಹೇಳಿದ್ದಾರೆ. ಅಲ್ಲದೇನೆ 100 ಜನ ಪೌರ ಕಾರ್ಮಿಕರು ವಯೋನಿವೃತ್ತಿ 60 ವರ್ಷ ಆದ ನಂತರ ವಯೋನಿವೃತ್ತಿ ಹೊಂದಿ ಇವತ್ತು ಅವರು ಯಾವುದೇ ಸರ್ಕಾರದ ಸೌಲಭ್ಯ ಇಲ್ಲದೇ ಬರಿಗೈಯಲ್ಲಿ ಮನೆಗೆ ಹೋಗುವಂಥ ಕೆಲಸ ಆಗಿದೆ. ಅವರ ಕುಟುಂಬಗಳು ಇವತ್ತು ಬೀದಿ ಪಾಲಾಗಿವೆ. 300 ಜನ ಈ ಕೆಲಸವನ್ನ ಕಳೆದುಕೊಂಡಿದ್ದಾರೆ. ಆದರೂ ಕೂಡ ಮಹಾನಗರ ಪಾಲಿಕೆ ಎಚ್ಚೆತ್ತುಕೊಳ್ತಾ ಇಲ್ಲ. ಈ ಬಗ್ಗೆ ನಿರಂತರವಾದಂಥ ಮನವಿಗಳನ್ನು ಕೊಡ್ತಾ ಇದ್ದೀವಿ. ಆದರೆ ನಮ್ಮ ಮನವಿಗಳಿಗೆ ಯಾವುದೇ ಲಿಖಿತ ಉತ್ತರ ಸಿಗ್ತಾ ಇಲ್ಲ. ಅಲ್ಲದೆ ಯಾವುದೇ ಒಂದು ಜಂಟಿ ಸಭೆಯನ್ನ ಕರೆಯದೆ ಪಾಲಿಕೆ ಆಯುಕ್ತರು ರಾಜಕಾರಣಿಗಳ ಕೈಗೊಂಬೆಯಾಗಿ ಪೌರ ಕಾರ್ಮಿಕರಿಗೆ ಶೋಷಣೆ ಹಾಗೂ ವಂಚನೆಯನ್ನು ಮಾಡ್ತಾ ಇದ್ದಾರೆ. ಅದಲ್ಲದೆ ರಾಜ್ಯ ಸರ್ಕಾರದ ಏನು 2017ರಲ್ಲಿ ಆದೇಶ ಮಾಡಿತ್ತು, ನೇರ.